ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಿದ್ದಾರೆ. ಸಿಸ್ಟರ್ ಪೂಜಾ ಅವರು ಸಿಗಾಕೊಂಡಿರ್ತಾರೆ ರಾಮ್ ಕೈಲಿ. ಆಗ ಯಾವುದೋ ಒಂದು ಲೆಟರ್ ಬಂದಿದೆ ಅಂತ ಹೇಳ್ಬಿಟ್ಟು ರಾಮ್ ಅವ್ರ ಮನೆಗೆ ಕೊಟ್ಬಿಟ್ಟು ಹೋಗಿರ್ತಾರೆ. ಯಾಕೆಂದರೆ ಸಿಸ್ಟರ್ ಪೂಜಾ ಹಾಗೆ ಕಳ್ಳಾಟ ಹೊಡೆದಿರ್ತಾರೆ. ಏನಾಯಿತು ಅಂತ ಹೇಳಿ ಪೂಜಾ, ಇಲ್ಲ ಅಂತಂದರೆ ನೀವೇನೋ ತಪ್ಪು ಮಾಡಿದ್ದೀರ, ಅದಕ್ಕೋಸ್ಕರ ಈಗ ಆಡ್ತಿದ್ದೀರಾ ಅಂತ ಹೇಳ್ತಾರೆ. ಇಲ್ಲ, ನೀವೇನಕ್ಕೂ ಹೇಳಲ್ಲ, ನಾನು ಪೊಲೀಸ್ನವ್ರಿಗೆ ಕಾಲ್ ಮಾಡ್ತೀನಿ, ಅವಾಗ ಅವರೇ ಬಾಯಿ ಬಿಡಿಸ್ತಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರಿಗೆ ಫೋನ್ ಮಾಡ್ತಾರೆ. ಸರ್, ನಾನು ನಿಮ್ಗೊಂದು ಕಂಪ್ಲೇಂಟ್ ಕೊಡಬೇಕಿತ್ತು ಸರ್ ಅಂತ ಹೇಳ್ತಾರೆ. ಹೌದಾ ಸರ್? ಆಗ ಸರ್ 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 ಬೇಡ ಸರ್, ನಾನು ಇರೋದನ್ನೆಲ್ಲ ಹೇಳ್ತೀನಿ, ದಯವಿಟ್ಟು ನನ್ನನ್ನು ಇಕ್ಕಟ್ಟಿ ಸಿಗಾಕ್ಸ್ಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು ಸರ್, ನಾನು ಆಮೇಲೆ ಮಾಡ್ತೀನಿ. ಇದೆಲ್ಲಕ್ಕೆ ಕಾರಣ ನಾನಲ್ಲ ಸರ್, ರಾಂಗ್ ಮೆಡಿಸನ್ ಕೊಟ್ಟಿದ್ದು ಪೂಜಾ ಮೇಡಮ್ ಸರ್ ಅಂತ ಹೇಳ್ತಾರೆ. ಏನು ಏನು ಪೂಜಾ, ಏನು ಹೇಳ್ತಿದ್ಯಾ? ಹೌದು ಸರ್, ಸ್ನೇಹ ಮೇಡಮೇ ಕೊಟ್ಟಿದ್ದು, ನನ್ನನ್ನು ಅಲ್ಲಿಂದ ಕೆಲಸ ಬಿಡಾಗ ಮಾಡಿದ್ದು ಎಲ್ಲ ಅವರೇ ಸರ್. ಇಲ್ಲ ಅಂದರೆ ನನ್ನ ಲೈಫ್ನ ಸ್ಪಾಯ್ಲ್ ಮಾಡ್ತೀನಿ ಅಂತ ಹೆದರಿಸಿ ಬೆದರಿಸಿ ನನ್ನನ್ನು ಅಲ್ಲಿಂದ ಕೆಲಸ ಬಿಡಿಸಿರು. ನಾನು ರಾಮ್ ಸರ್ಗೆ ಹೇಳೋಣ ನಿಜನಾ ಅಂತ ಹೇಳಿದೆ. ಆದರೂ ಕೂಡ ಅವರು ಉಳಿಸ್ಕೊಳ್ಳೋಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾರೆ, ನನ್ನ ಲೈಫ್ನೇ ಸ್ಪಾಯ್ಲ್ ಮಾಡ್ತಾನೆ ಅವರು. ದಯವಿಟ್ಟು ಏನು ಮಾಡಬೇಡಿ ಸರ್, ಇದರಿಂದ ನನ್ನ ಲೈಫು ಕೆರಿಯರ್ ಎಲ್ಲ ಹಾಳಾಗೋಗುತ್ತೆ ಅಂತ ಕೈ ಹಿಡಿದು ಕೈ ಮುಗಿದು ಬೇಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಮಹಾದೇವಂಗೆ ಕಾವ್ಯ ಹಾಗೆ ಕ್ಲಾಸ್ ತೊಗೊಂಡಿರ್ತಾರೆ. ಹೇ ಏನು ಏನು ಅಲ್ಕಿಸಿತಾ ಇದೆಯಾ, ಬರ್ಲಾ ಕಾವ್ಯ, ನಂಗೆ ಒಂದು ಸ್ವಲ್ಪ ಕೆಲಸ ಐತೆ ಅಂತ ಹೇಳ್ತಾರೆ. ಏನು ನಾನು ಇನ್ನೂ ಹೋಗು ಅಂತ ನಾನು ಹೇಳಲ್ಲ, ಸಾರಿ ಆಯಿತಾ, ಲೋಟ ಬೀಳ್ಸಿದ್ದಕ್ಕೆ ಲೋಟ ಬೀಳ್ಸಿದ್ದು ನಾನು ಕೇಳ್ತಾ ಇಲ್ಲ ಆಯಿತಾ, ನನ್ನ ತಲೆಗೆ ಹೂ ಮುಡ್ಸಿದ್ದು ಯಾರು ಅಂತ ನಾನು ಇನ್ನೂ ಕೇಳ್ತಿರೋದು. ಏನೋ ನಾನು ತಲೆಗೆ ನಿನಗೆ ಹೂ ಮುಡ್ಸಿದ್ದು, ನಾನು ಯಾಕೆ ನಿನಗೆ ಮುಡಿಸ್ಲಿ ಕಾವ್ಯ, ನಿನಗೆ ನೀನೇ ಎಲ್ಲೋ ಮುಡ್ಸ್ಕೊಂಡಿದ್ಯಾ ಅಂತ ಅನಿಸುತ್ತೆ. ನಾನಂತೂ ಮುಡ್ಸಿಲ್ಲಪ್ಪ, ಆ ಸಾಹಸನ ನಾನು ನಿನಗಂತೂ ಮಾಡಲ್ಲ. ಮತ್ತು ಅದಾಗೆ ಏನು ಬಂದು ಕೂತ್ಕೊಂಡ್ಬಿಡ್ತಾ ಇದ್ರೂ ಇರ್ಬೋದು, ಅದಾಗೆ ಬಂದು ಕೂತಿದ್ರು ಕೂತಿರ್ಬೋದು, ಎಲ್ಲೋ ಮೋಸ್ಟ್ಲಿ ನಿನ್ನ ತಲೆಗೆ ಬಂದು ಕೂತ್ಕೋಬೇಕು ಅಂತ ಅನಿಸುತ್ತೆ, ಅದು ಮೋಸ್ಟ್ಲಿ ಬಂದಿರ್ಬೋದು. ನನಗೆ ತಲೆ ಕೆಟ್ಟಿದ್ಯಾ ಅಂತ ಹೇಳ್ತಾರೆ. ನಾನು ಯಾರಿಗೆ ಗೊತ್ತು, ತಲೆ ಕೆಟ್ಟಿದ್ರು ಕೆಟ್ಟಿರ್ಬೋದು, ಆದರೆ ನಾನಂತೂ ನಿನಗೆ ಹೂ ಮುಡ್ಸಿಲ್ಲಪ್ಪ. ಅದು ನಾನು ನಿನಗೆ ಮುಡ್ಸಿ ನಾನು ಬೈಸ್ಕೊಳ್ಳೋಣ ಅಂತ ಕರ್ಮ ನನಗೆ ಇಲ್ಲ. ಮೋಸ್ಟ್ಲಿ ನಿನಗೆಲ್ಲ ತಲೆಗಿಲ್ ಕೆಟ್ಟಿದೆ ಅನಿಸುತ್ತೆ ಕಣೆ. ಆ ಕಾಡಲ್ಲಿ ಎಲ್ಲಾದರೂ ಎದ್ರುಕೊಂಡು ಬಿದ್ಬಿಟ್ಟಲ್ಲ, ಅವಾಗೆಲ್ಲ ನಿನಗೆ ತಲೆ ಕೆಟ್ಟಿರಬೇಕು, ಅವಾಗೆಲ್ಲೋ ಅದಕ್ಕೆ ಹಿಂಗೆ ಆಡ್ತಿದ್ಯಾ ಅಂತ ಹೇಳ್ತಿದ್ದೆ. ನನಗೂ ಇದಕ್ಕೂ ಸಂಬಂಧ ಇಲ್ಲಪ್ಪ, ನಾನಂತೂ ಮುಡ್ಸಿಲ್ಲ ಹೂನಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ನೀನು ನನ್ನನ್ನೇ ಲೂಸು ಅಂತಾನೆ ಅವನು, ಮಾಡ್ತೀನಿ ಅವನಿಗೆ ಅಂತ ಅನ್ಕೊಳ್ತಿರ್ತಾರೆ. ಇನ್ನೊಂದು ಕಡೆ ಹಾಸ್ಪಿಟಲ್ಗೆ ರಾಮ್ ಬರ್ತಾನೆ, ನೋಡೋಣ ಅಂತ ಹೇಳ್ಬಿಟ್ಟು. ಆಗ ರಿಸೆಪ್ಷನಿಸ್ಟಿಗೆ ಬಂದ್ಬಿಟ್ಟು ಸ್ನೇಹ ಬಂದಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಸರ್, ಸ್ನೇಹ ಮೇಡಮ್ ಬಂದಿಲ್ಲ ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು, ಈ ಅಡ್ಮಿನ್ಗೆ ಕಾಲ್ ಮಾಡಿ ಅವ್ರನ್ನ ಬರಕ್ಕೆ ಹೇಳಿ ಅಂತ ಹೇಳ್ತಾರೆ. ಸರಿ ಸರ್, ಒಂದು ನಿಮಿಷ ನಾನು ಅವ್ರಿಗೆ ಕಾಲ್ ಮಾಡ್ತೀನಿ, ನಾನು ಅವ್ರ ಜೊತೆ ಅರ್ಜೆಂಟಾಗಿ ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ ಸರ್ ಆಯಿತು, ಕಾಲ್ ಮಾಡ್ತಾರೆ ಸಿಸ್ಟರು. ಆವಾಗ ಬರ್ತಾರೆ. ಸರ್ ಸ್ವಲ್ಪ ರಾಮ್ ಸರ್ ಮಾತಾಡಬೇಕಂತೆ ಬನ್ನಿ ಅಂತ ಹೇಳ್ತಾರೆ. ಆಗ ಬರ್ತಾರೆ ಅಡ್ಮಿನು. ಹೇಳಿ ಸರ್ ಅಂತ ಹೇಳಿದಾಗ ನನಗೊಂದು ಹೆಲ್ಪ್ ಆಗಬೇಕಲ್ಲ ಅಂತ ಹೇಳ್ತಾರೆ. ಏನು ಹೇಳಿ ಸರ್ ಅಂತ ಹೇಳ್ತಾರೆ. ನಾನು ಅವತ್ತು MLA ಅವರಿಗೆ ಟ್ರೀಟ್ ಮಾಡಿದ್ದು CCTV footage full ಬೇಕು ಅಂತ ಹೇಳ್ತಾರೆ. ಆಯಿತು ಕೊಡ್ತೀನಿ ಬನ್ನಿ ಸರ್ ಅಂತ ಹೇಳ್ತಾರೆ.
ಚೆಕ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ರಾಮ್ ಅಲ್ಲಿಗೆ ಹೋಗ್ತಾರೆ. ಸಾರಿ ಸರ್, ಆ ದಿವಸದ್ದು ಡಿಲೀಟ್ ಆಗಿದೆ ಸರ್ ಅಂತ ಹೇಳ್ತಾರೆ. ಅದೇ ಡಿಲೀಟ್ ಆಯಿತು ಅಂತ ಹೇಳ್ತಾರೆ. ಗೊತ್ತಿಲ್ಲ ಸರ್, ಅಲ್ಲಿ ರೀಸೈಕಲ್ ಬಿನ್ನಲ್ಲೂ ಕೂಡ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸ್ವಲ್ಪ ಡೌಟ್ ಬರುತ್ತೆ ರಾಮ್ಗೆ, ಈ ಕೆಲಸ ಸ್ನೇಹ ಬಿಟ್ಟರೆ ಬೇರೆ ಯಾರು ಕೂಡ ಈ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಇನ್ಯಾರಿಗೂ ಕೂಡ ಅವಶ್ಯಕತೆ ಇಲ್ಲ. ಆದರೆ ಆ ದಿವಸದ ಮಾತಾ, ಒಂದು ನಿಮಿಷ ಸರ್, ಬೇರೆ CCTV footage ಇದೆ, ಅದನ್ನು ಚೆಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಚೆಕ್ ಮಾಡಿದಾಗ ಅಲ್ಲಿ ನೋಡಿದರೆ ಸ್ನೇಹನೇ ಮೆಡಿಸಿನ್ನ ಕೊಡ್ತಿರ್ತಾರೆ. ಆಗ ರಾಮ್ಗೆ ಒಂದು ಕ್ಷಣ ಫುಲ್ಲು ಶಾಕ್ ಆಗುತ್ತೆ. ಹೌದು, ಸ್ನೇಹನೇ ಕೊಡ್ತಿರೋದು ಇಲ್ಲಿ ರಾಂಗ್ ಮೆಡಿಸನ್ನ ಅಂತ ಹೇಳ್ತಾರೆ. ಒಂದು ನಿಮಿಷ, ಒಂದು ನಿಮಿಷ, ಆ ಸ್ನೇಹ ಕೈಯಲ್ಲಿರೋ ಮೆಡಿಸನ್ನ ಸ್ವಲ್ಪ ಝೂಮ್ ಮಾಡ್ತೀರಾ ಅಂತ ಕೇಳ್ತಾರೆ. ಹಾಂ ಸರಿ ಸರ್, ಆಯಿತು, ಝೂಮ್ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಓ ಸ್ನೇಹ, ಎಂಥ ಕೆಲಸ ಮಾಡ್ತಿದ್ಯಾ ಸ್ನೇಹ ನೀನು ಅಂತ ಹೇಳ್ತಾರೆ. ಆಗ ಅವ್ನು ಕೊಡುವಂಥ ಒಂದು ಮೆಡಿಸಿನ್ನ ಝೂಮ್ ಮಾಡಿ ನೋಡ್ತಾರೆ. ಹೌದು, ಸ್ನೇಹನೇ ಈ ಮೆಡಿಸಿನ್ನ ಕೊಟ್ಟಿರೋದು. ಮಾಡೋದೆಲ್ಲ ಮಾಡಿಬಿಟ್ಟು ನಾನು ಏನು ಮಾಡೇ ಇಲ್ಲ, ನನಗೆ ಹೇಗೆ ನಿಂತಿದ್ದಾಳೆ ನೋಡಿ, ಮಾಡೋದೆಲ್ಲ ಅವಳೇ ರಾಂಗ್ ಮೆಡಿಸನ್ ಎಲ್ಲ ಕೊಟ್ಟು ಹಾಗೆ ಮಾಡಿ ಕೋಮಾಗೆ ಹೋಗಿದ್ದಾರ ಮಾಡಿದ್ದಾರೆ. ಓ ಮೈ ಗಾಡ್, ಎಂಥ ಕೆಲಸ ಮಾಡಿದ್ದಾಳೆ ಅವಳು, ಮಾಡಿಬಿಟ್ಟು ಏನೇ ಆಗಿಲ್ಲ ಏನೂ ಮಾಡಿಲ್ಲ ಅನ್ನೋ ರೀತಿ ನಿಂತಿದ್ದಲ್ಲ, ಬುಲ್ಶಿಟ್, ನಾನು ಇಂಥವಳನ್ನ ಪ್ರೀತಿಸಿದ್ದು ಅಂತ ಬೇಜಾರು ಮಾಡ್ಕೊಂಡು ಹಾಗೆ ನಿಂತ್ಕೋತಾನೆ. ಆಗ ಟೈಮ್ಗೆ ಸ್ನೇಹಗೆ ಒಂದು ಕಾಲ್ ಮಾಡ್ತಾನೆ. But Sneha phone not reachable ಆಗಿರುತ್ತೆ. ತುಂಬ ಸಲ ಕಾಲ್ ಮಾಡ್ತಾನೆ, ಏನಿದು ಫೋನ್ ಹೋಗ್ತಿಲ್ವಲ್ಲ ಅಂತ ಪದೇ ಪದೇ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾನೆ. ಆದರೆ ಫೋನ್ ಹೋಗ್ತಿರಲ್ಲ. ಛೇ ನೋಡೋಣ ಅವ್ರು ಫೋನ್ ಹೋಗ್ತಿಲ್ವಲ್ಲ ಅಂತ ಮಾಡ್ತಾರೆ. ನನಗೆ ಇದೊಂದು ಕಾಪಿ ಬೇಕು, ನನ್ನ ಫೋನ್ಗೆ ಕಾಪಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಆ ಕಾಪಿನ ಹಾಕಿಸ್ಕೋತಾನೆ ರಾಮ್. ಆಗ ಅವ್ರ ಮನೆ ಹತ್ರ ಬರ್ತಾನೆ. ಆಗ ಏನಿದು ಫೋನ್ ರಿಸೀವ್ ಮಾಡ್ತಿಲ್ಲ, ಎಲ್ಲಿ ಸ್ನೇಹ ಇಲ್ವಾ ಅಂತ ಹೇಳ್ತಾರೆ. ಇಲ್ಲ ಸರ್, ಅವರು ಮತ್ತು ಧನರಾಜ್ ಸರ್ ದೇವಸ್ಥಾನಕ್ಕೆ ಅಂತ ಹೋಗಿದ್ದಾರೆ ಅಂತ ಹೇಳ್ತಾರೆ. ನಾನು ಕೂಡ ಫೋನ್ ಮಾಡಿದೆ, ಫೋನ್ ಹೋಗ್ತಿಲ್ಲ ಸರ್. ಹೌದಾ, ಸರಿ ಬಿಡಿ ಆಯಿತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಒಂದು ಕಾಲ್ ಬರುತ್ತೆ. ಸರ್, ನಾನು ಡಾಕ್ಟರ್ ಯಮುನಾ ಮಾತಾಡ್ತಿರೋದು, ಮಿನಿಸ್ಟರ್ಗೆ ನೀವು ಮೆಡಿಸಿನ್ ಕೊಟ್ಟಿದ್ರಲ್ಲ, ಸೊ ಹಂಗಾಗಿ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ನೀವು ಹೇಳಿದ್ರೆ ನಾನು ಟ್ರೀಟ್ ಮಾಡೋಕ್ಕೆ ಸರಿ ಆಗುತ್ತೆ ಅಂತ ಹೇಳ್ತಾರೆ. ಹೌದಾ, ಸರಿ ಸರ್, ಸರಿ ಮೇಡಮ್, ಬಟ್ ಅದು ರಾಂಗ್ ಮೆಡಿಸಿನ್ ಕೊಟ್ಟಿರೋದ್ರಿಂದ ಆಗಿದೆ ಮೇಡಮ್, ನಾನು ಕೊಟ್ಟಿರೋದಲ್ಲ, ನಾನು ಹಿಂಗೆ ಹೀಗೆ ಕೊಟ್ಬಿಟ್ಟು ಹೋಗಿದೆ, ಅಲ್ಲಿ ರಾಂಗ್ ಮೆಡಿಸಿನ್ ಆಗಿದೆ ಅಂತ ಹೇಳ್ತಾರೆ. ಸರಿ ಸರ್ ಆಯಿತು, ನೆಕ್ಸ್ಟ್ ಪ್ರೊಸೀಜರ್ನ ನೀವು ಹೇಳಿದ್ರೆ ನಾನು ಅವ್ರಿಗೆ ಟ್ರೀಟ್ ಮಾಡೋಕ್ಕೆ ಸರಿ ಆಗುತ್ತೆ. ಆಯಿತು ಸರ್ ಅಂತ ಹೇಳಿಬಿಟ್ಟು ಡಾಕ್ಟರ್ ಯಮುನಾಗೆ ಅವರು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ತುಂಬ thank you sir, ನೀವು ಹೇಳಿದ್ದು ತುಂಬ ಖುಷಿ ಆಯಿತು, ನಾನು ನಿಮ್ಮ ಬಗ್ಗೆ ಕೇಳಿದ್ದೆ, ನೀವು ಎಷ್ಟೊಂದು ಎಕ್ಸ್ಪ್ಲೇನ್ ಕೇಳಿ ನನಗಂತೂ ತುಂಬಾ ಖುಷಿ ಆಗ್ತಿದೆ. ಓಕೆ ಸರ್, thank you, ನಿಮಗೆ ಆದಷ್ಟು ಬೇಗ ಇದರಿಂದ ರಿಲೀಫ್ ಸಿಗಲಿ ಅಂತ ಅನ್ಕೋತಾನೆ. ಅಲ್ಲಿಂದ ರಾಮ್ ಹೊರಟೋಗ್ತಾನೆ. ಛೇ, ಇಂಥವಳು ನನಗಂತೂ ಅಂತ ಬೇಜಾರು ಮಾಡ್ಕೊಂಡು ಹೋಗ್ತಾನೆ. ಆಗ ಇನ್ನೊಂದು ಕಡೆ ಪ್ರೇಮ, ಏನಿದು ಬರ್ನೇ ಇಲ್ವಲ್ಲ ರಾಮ್, ಇಷ್ಟೊತ್ತವರೆಗೂ ಬರಬೇಕಿತ್ತಲ್ಲ ಅಂತ ಹೇಳ್ಬಿಟ್ಟು ಆಚೆನೆ ಹೊರಗಡೆ ಕಾಯ್ತಾ ಇರ್ತಾನೆ. ಅದೇ ಟೈಮ್ಗೆ ರಾಮ್ ಕೂಡ ಬರ್ತಾನೆ. ಹೋ ರಾಮ್ ಬಂದ ಅಂತ ಹೇಳ್ಬಿಡ್ತಾರೆ. ರಾಮ್ ಫುಲ್ಲು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಕಣ್ಣೆಲ್ಲ ಉಜ್ಕೊಂಡು ಫುಲ್ಲು ತೂರಾಡ್ಕೊಂಡು ಹಾಗೆ ಬರ್ತಾ ಇರ್ತಾರೆ. ರಾಮ್ ರಾಮ್ ನಿಂತ್ಕೋ, ಏನಾಯಿತು ಅಂತ ಕೇಳ್ತಿರ್ತಾರೆ. ಆಗ ಏನಾಯಿತು, ಏನಾಗಿಲ್ಲಪ್ಪ, ಯಾಕೆ ಹೀಗೆ ಆಡ್ತಿದ್ಯೋ, ಏನಾಯಿತು ಅಂತ ಕೇಳ್ತಾರೆ. ಏ ಏನಾಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಏನಾಗಿಲ್ಲ ನೋಡು ನಾನು ಹೆಂಗೆ ನಿಂತಿದ್ದೆ ಅಂತ ಹೇಳ್ತೆ. ಏನೋ ಇದು, ಏನೇನೋ ತೊದಲು ಮಾತಾಡ್ತಿದ್ಯಾ? ನಾನೆಲ್ಲಿ ಮಾತಾಡ್ತಿದ್ದೀನಿ ಪ್ರೇಮ, ಸರಿಯಾಗಿ ಮಾತಾಡ್ತಿದ್ದೀನಲ್ಲೇ ಅಂತ ಹೇಳ್ತಾರೆ. ಏನೋ ಇದು ವಾಸನೆ ಬರ್ತಿದೆ ಅಂತ ಹೇಳ್ತಾರೆ. ಏನು ವಾಸನೆನೂ ಇಲ್ಲ ಏನೂ ಇಲ್ಲ, ಸುಮ್ಮನಿದೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತೀನಿ. ಏನಿದು ಸಾರಾಯಿ ವಾಸನೆ ಬಂದಿದೆ ಅಂದರೆ ಕುಡ್ಕೊಂಬಂದಿದ್ದಾನೆ, ಅಯ್ಯೋ ಇದೇನಾದರೂ ಪ್ರೇಮ ಅತ್ತೆಗೆ ನೋಡಿಬಿಟ್ರೆ ಅಷ್ಟೇ ಆಮೇಲೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾನೆ. ರಾಮ್ ನಿಂತ್ಕೋ ನಿಂತ್ಕೋ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾನೆ. ಕಲ್ಯಾಣಿ ಅತ್ತೆ ನೋಡಿದ್ರೆ ಅಷ್ಟೇ ಅವ್ರು ಬೇಜಾರು ಮಾಡ್ಕೋತಾರೆ. ಯಾಕೆ ರಾಮ್ ಕುಡ್ಕೊಂಬಂದಿದ್ಯಾ ನೀನು ಅಂತ ಹೇಳ್ತಾರೆ. ಹೌದು ನಾನು ಕುಡ್ಕೊಂಬಂದಿದ್ದೀನಿ ಪ್ರೇಮ, ಎಲ್ಲ ಮೋಸ ಪ್ರೇಮ, ಎಲ್ಲ ಬರೀ ಮೋಸ, ದಗಲ್ಬಾಜಿ, ಯಾರನ್ನು ನಂಬಬೇಕು ಬೇಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಯಾಕೆ ಯಾಕೆ ಕುಡ್ಕೊಬಂದಿದ್ಯಾ ರಾಮ್, ಏನಾಯಿತು ಅಂತ ಕೇಳ್ತಿರ್ತಾರೆ. ಏನು ಅಂತ ಹೇಳಿ ಪ್ರೇಮ, ನಾನು ಮಾಡಿಲ್ಲ ತಪ್ಪನ್ನ ನನ್ನ ಮೇಲೆ ತಕ್ಕಿ ಹಾಗೆ ಮಾಡಿಬಿಟ್ರು, ನನಗೆ ಅಷ್ಟು ಬೇಜಾರಾಯಿತು, ಅದಕ್ಕೆ ನಾನು ಕುಡ್ಕೊಂಬಂದೆ ಅಂತ ಹೇಳ್ತಾರೆ. ಯಾಕೆ, ಯಾರು ಏನು ಮಾಡಿದರು, ಯಾರು ಮೋಸ ಮಾಡಿದರು, ನಿನಗೆ ಏನಾಯಿತು ಅಂತ ಪ್ರೇಮ ಕೇಳ್ತಾ ಇರ್ತಾಳೆ. ಹೌದು ಪ್ರೇಮ, ನಾನು ನಂಬಿದವರೇ ನನಗೆ ಕತ್ಕೊಯ್ದ್ಬಿಟ್ರು, ನಾನು ನಂಬ್ದವರೇ ನನ್ನ ಕೆಳಗಡೆ ತಳ್ಳಿಬಿಟ್ರು, ನಾನು ಏನೂ ಮೋಸ ಮಾಡಿಲ್ಲ ರಾಮ, ಪ್ರೇಮ, ಆ ಮಿನಿಸ್ಟ್ರು ಸರ್ಗೆ ನಾನು ಚೆನ್ನಾಗಿ ಆ್ಯಂಜಿಯೋಪ್ಲಾಸ್ಟಿನ ಮಾಡಿದ್ದೆ, ಆದರೆ ಅಲ್ಲಿ ರಾಂಗ್ ಮೆಡಿಸನ್ನ ಕೊಟ್ಟು ಆ ದೂರನ್ನ ನನ್ನ ಮೇಲೆ ಬರೋಂಗೆ ಮಾಡಿದ್ರು ಪ್ರೇಮ ಅಂತ ಹೇಳ್ತಾರೆ. ಯಾಕೆ ಏನಾಯಿತು ಅಂತ ಪ್ರೇಮ ಕೇಳ್ತಾನೆ ಇರ್ತಾನೆ. ಯಾರು ಮಾಡಿದ್ದು, ಯಾರು ನಿನ್ನ ಮೇಲೆ ಬರಂಗೆ ಮಾಡಿದ್ದು ಅಂತ ಹೇಳ್ತಾರೆ. ನನ್ನ ಮನಸ್ಸಿಗೆ ತುಂಬ ಬೇಜಾರಾಗೋಯ್ತು ಪ್ರೇಮ, ಅದಕ್ಕೆ ನಾನು ಈ ಥರ ಕುಡ್ಕೊಂಡು ಬಂದ್ಬಿಟ್ಟೆ, ನನಗದು ನಂಬೋಕ್ಕೆ ಆಗ್ತಿಲ್ಲ, ಎಲ್ಲ ಕೂಡ ಮಾಡಿದರು ಏನೂ ಮಾಡ್ದಲ್ಲ ಹಾಗೆ ಏನು ಮಳ್ಳಿಯಾಗಿ ನಿಂತಿದ್ರಲ್ಲ ಸ್ನೇಹ, ಒಂದು ಕ್ಷಣನೂ ಕೂಡ ಯೋಚನೆ ಮಾಡಲಿಲ್ಲ. ನಾನು ಕಾಲೇಜ್ ಡೇಸಿಂದ ಎಲ್ಲ ಅವ್ರನ್ನ ಅಷ್ಟೊಂದು ಇಷ್ಟಪಟ್ಟು ಲವ್ ಮಾಡಿದ್ದೆ, ಅದು ನೋಡಿದರೆ ಈ ಕೊನೆಗೆ ಈ ಥರ ಕೈ ಕೊಡ್ತಲ್ಲ ಅಂತ ಹೇಳ್ತಾರೆ. ನಾನು ಆ್ಯಂಜಿಯೋಪ್ಲಾಸ್ಟಿ ಚೆನ್ನಾಗೇ ಮಾಡಿದರೆ ಅಲ್ಲಿ ರಾಂಗ್ ಮೆಡಿಸನ್ ಕೊಟ್ಟಿದ್ದು ಆ ಸ್ನೇಹ, ಆ ಧನ್ರಾಜ್ ಮಗಳಿದ್ರಲ್ಲ ಅವಳು ಸ್ನೇಹ, ಅವಳು ಪ್ರೇಮ, ಅವಳು ರಾಂಗ್ ಮೆಡಿಸನ್ನ ಕೊಟ್ಬಿಟ್ಟು ಅವ್ರಿಗೆ ಈ ರೀತಿ ಹಾಗಾಗಿ ಮಾಡಿದ್ಲು. ನಾನು ಏನು ಮಾಡಿರಲಿಲ್ಲ, ಕರೆಕ್ಟಾಗೇ ನೀಟಾಗೇ ಆ್ಯಂಜಿಯೋಪ್ಲಾಸ್ಟಿನ ನಾನು ಮಾಡಿದ್ದೆ ಎಲ್ಲ ಡಾಕ್ಟರ್ಸ್ಗಳು ಸೇರಿಸ್ಕೊಂಡು, ಆದರೆ ಆ ಸ್ನೇಹದಿಂದ ಇದೆಲ್ಲ ನಡೀತು ಪ್ರೇಮ. ನನಗೆ ಯಾವುದು ನಂಬಬೇಕು ಯಾವುದನ್ನು ಬಿಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಾನು ಆಪ್ರೇಷನ್ ಎಲ್ಲ ಆದಮೇಲೆ ಮೆಡಿಸನ್ನ ಸಿಸ್ಟರ್ಗೆ ಕೊಟ್ಬಿಟ್ಟು ಬಂದಿದ್ದೆ, ಬಟ್ ಸಿಸ್ಟರ್ ಅಲ್ಲಿ ಹೋಗಿ ಇಟ್ಟಿದ್ದಾರೆ, ಅವಳೇ ಮರೆತ್ಬಿಟ್ಟು ಅಲ್ಲಿ ಬೇರೆ ಮೆಡಿಸನ್ನ ತೊಗೊಂಡೋಗಿ ಇಂಜೆಕ್ಟ್ ಮಾಡಿದ್ದಾಳೆ ಪ್ರೇಮ. ಮಾಡೋದನ್ನೆಲ್ಲ ಮಾಡಿಬಿಟ್ಟು ನನ್ನ ಮೇಲೆ ಅದಕ್ಕೆ ನನ್ನ ಲೈಫ್ನೇ ಸ್ಪಾಯ್ಲ್ ಮಾಡಿಬಿಟ್ಲಲ್ಲ. ಅವ್ರಿಗೆ ಬೇರೆ ಮೆಡಿಸನ್ ಕೊಟ್ಟಾಗ ಅವ್ರಿಗೆ ತಾನಾಗಿ ತಾನಾಗೆ ಪಿಡ್ಸ್ ಬಂದು ನನ್ನ ಮೇಲೆ ಕೂಗಾಡೋಂಗೆ ಮಾಡಿದರು, ಅವ್ರ ಕಡೆಯವರೆಲ್ಲ ನನ್ನ ಮೇಲೆ ಒಡೆಯಂಗೆ ಮಾಡಿದರು, ನ್ಯೂಸಲ್ಲೆಲ್ಲ ಬಂತು, ಪೇಪರಲ್ಲೆಲ್ಲ ಬಂತು, ನನ್ನ ಮರ್ಯಾದೆ ಎಲ್ಲ ಹೋಯ್ತು ಪ್ರೇಮ. ಅದಕ್ಕೆ ನನ್ನ ಮನಸ್ಸಿಗಂತೂ ತುಂಬ ಭಾರ ಆಗ್ಬಿಟ್ಟಿದೆ ಪ್ರೇಮ, ನನಗದನ್ನು ತಡ್ಕೊಳಕ್ಕಾಗ್ತಿಲ್ಲ ಪ್ರೇಮ, ಅದಕ್ಕೆ ಒಂದು ಸ್ವಲ್ಪ ಅಷ್ಟೇ ಕುಡ್ಕೊಂಬಂದಿದ್ದೀನಿ, ಜಾಸ್ತಿ ಏನು ಕುಡ್ದಿಲ್ಲ ಆಯಿತಾ ಅಂತ ಹೇಳ್ತಾರೆ. ಹೌದಾ, ಆ ಸ್ನೇಹನ ಅಷ್ಟೆಲ್ಲ ಮಾಡಿದ್ದು? ಹೌದು, ಯಾರು ನಂಬಬೇಕು ಯಾರು ಬಿಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಪ್ರೇಮ. ನಾನು ಕಾಲೇಜ್ ಡೇಸಿಂದನೂ ಕೂಡ ನಾನು ಅವಳನ್ನ ಅಷ್ಟು ಇಷ್ಟಪಟ್ಟಿದ್ದೆ, ಲವ್ ಮಾಡಿದ್ದೆ, ಬರೀ ಮೋಸ ಬರೀ ಮೋಸ ಮಾಡಿದ್ಲು. ನಾನು ಅವಳನ್ನ ಯಾವತ್ತೂ ಕೂಡ ನಂಬಲ್ಲ, ಯಾವತ್ತೂ ಕೂಡ ಕ್ಷಮಿಸಲ್ಲ ಅಂತ ಹೇಳ್ಬಿಟ್ಟು ಹಾಗೇ ಮಲ್ಕೊಂಡ್ಬಿಡ್ತಾನೆ ಪ್ರೇಮ. ಅಯ್ಯೋ ರಾಮ್, ಇಷ್ಟೆಲ್ಲ ಆಯಿತು ರಾಮ್, ಇಷ್ಟೆಲ್ಲ ನಿನ್ನ ಮನ್ಸಿಗೆ ಹಚ್ಕೊಂಡು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಅನ್ಕೋತಾನೆ. ಇನ್ನೊಂದು ಕಡೆ ಕಲ್ಯಾಣಿ ಒಂದು ಪೇಪರ್ ಬಂದಿರುತ್ತೆ, ಅದನ್ನು ತೊಗೊಂಡು ರಾಮ್ ರಾಮ್ ಅಂತ ಕೂತ್ಕೊಂಡು ಬಂದಿರ್ತಾರೆ. ಅಯ್ಯೋ ಅತ್ತೆ ಬೇರೆ ಬರ್ತಿದ್ಯಲ್ಲ, ರಾಮ್ ಎದ್ದೇಳು ರಾಮ್ ಎದ್ದೇಳು ರಾಮ್, ಅತ್ತೆ ಬರ್ತಿದ್ದಾರೆ ಎದ್ದೇಳು ಅಂತ ಹೇಳ್ತಾರೆ. ಹೇ ಪ್ರೇಮ ಹೋಗೋ ಅಂತ ಹೇಳ್ತಿರ್ತಾರೆ. ಅವನು ಎದ್ದೇಳಕ್ಕೆ ಆಗಲ್ಲ, ತುಂಬ ಕುಡಿದ್ಬಿಟ್ಟಿರ್ತಾನೆ, ನನಗೆ ನಿದ್ದೆ ಬರ್ತಿದೆ ಮಲ್ಕೋಬೇಕು ಅಂತ ಹೇಳ್ತಾರೆ. ಆಯಿತು ಬಾ ಇಲ್ಲಿ ಮಲ್ಕೋ ಅಂತ ಹೇಳ್ಬಿಟ್ಟು ಹಾಗೆ ಹೇಳ್ಕೊಂಬರ್ತಾನೆ. ಹಾಗೆ ಕಲ್ಯಾಣಿನೂ ಕೂಡ ಕೂಕೊಂಡು ಕೂಕೊಂಡು ರಾಮ್ ರಾಮ್ ಅಂತ ಹೇಳ್ಬಿಟ್ಟು ಹಾಗೆ ಕೂಕೊಂಡು ಬರ್ತಿರ್ತಾರೆ. ಆಗ ಪ್ರೇಮ ಹಾಗೆ ಇಬ್ಬರು ಕೂಡ ಏನೋ ರೊಮ್ಯಾನ್ಸ್ ಮಾಡ್ತಿರೋ ಥರ ಇಬ್ಬರು ಕೂಡ ಹಾಗೆ ಕೈಯ ಇಟ್ಕೊಂಡು ಹಾಗೆ ನಿಂತಿರ್ತಾಳೆ. ಅಯ್ಯೋ ಪಾಪ ಇವರೇನೋ ರೊಮ್ಯಾನ್ಸ್ ಮಾಡ್ತಿದ್ದಾರೆ, ನಾನು ಮಧ್ಯದಲ್ಲಿ ಹೋಗ್ತಿದ್ದಾನ, ಛೇ ನಂಗೆ ಅಷ್ಟು ಬುದ್ಧಿ ಇಲ್ವಾ, ಸರಿ ಬಿಡು ಆಯಿತು ಅವ್ರ ಪಾಡಿಗೆ ಅವ್ರು ಖುಷಿಯಾಗಿರಲಿ ಅಂತ ಹೇಳ್ತಾರೆ. ಅಯ್ಯಯ್ಯೋ ಅವರು ರೊಮ್ಯಾನ್ಸ್ ಮಾಡ್ತಿದ್ದಾರೆ, ಆದರೂ ನಾನು ನೋಡೋದು ತಪ್ಪಲ್ವಾ, ಸರಿ ಬಿಡು ಬೆಳಗ್ಗೆ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಆಗ ಪ್ರೇಮ ಪಾಪ ಅವ್ನು ತುಂಬ ಎಣ್ಣೆ ಕುಡ್ದಿರ್ತಾನಲ್ಲ, ಹಾಗಾಗಿ ಕೈನ ಹಾಗೆ ಇಟ್ಕೊಂಡು ಸುಮ್ಮನೆ ಇರ್ತಾರೆ. ಅತ್ತೆ ಹಾಗೆ ಹೋಗಲಿ ಅಂತ ಹೇಳ್ಬಿಟ್ಟು ಆಗ ಕಲ್ಯಾಣಿ ಅಲ್ಲಿಂದ ಪಾಪ ಅವಳು ನಾಚ್ಕೊಂಡು ಹೊರಟೋಗ್ತಾರೆ. ಇದು ಇವತ್ತಿನ ಕತೆ. ನಿಮ್ಮೆಲ್ಲರಿಗೂ ಇಷ್ಟ ಇದ್ದರೆ ಏನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ಕೊತೀನಿ. Thank you all.